ವಂದನೆಗಳು. ಪೂರ್ವದ ಮಹಾತ್ಮರು ನಮ್ಮನ್ನು ಕುರಿತು ಶ್ರೀಮನ್ ನಿಜಗುಣ ಶಿವಯೋಗಿಗಳ ವಾಕ್ಯವನ್ನು ಆಧರಿಸಿ ಬಹಳ ಸುಂದರವಾಗಿ ಉಪದೇಶವನ್ನು ಮಾಡಿದ್ದಾರೆ. ವರಪುಣ್ಯ ಲತೆಯ ಆವರಿಪಂತೆ ಬೆಳಪಿದೆ ಚಂದ ಅಂತ ಹೇಳಿ, ನಾವು ಮನೆಯೊಳಗಾಗಲಿ ಮನೆಯ ಹಿತ್ತಲ ನಮ್ಮ ಹೊಲದೊಳಗಾಗಲಿ ಬಳ್ಳಿಯನ್ನು ನಾವೆಲ್ಲರೂ ಬೆಳೆಸ್ತೇವೆ. ಏತಕ್ಕಂದ್ರೆ ನಮ್ಮ ಜೀವನ ಉಪಾಯಕ್ಕಾಗಿ, ಮನೆಗೂ ಉಪಯೋಗ ಇರಬೇಕು, ಹೆಚ್ಚಿದ್ವು ಅಂದ್ರೆ ಮಾರಾಟ ಮಾಡಬೇಕಂತ ಇವತ್ತು ಯಾವುದೇ ಥರದ ಕಾಯಿಪಲ್ಯ ಬಳ್ಳಿಗಳನ್ನು ಬೆಳೆಸ್ತೇವೆ. ಅವನ್ನ ಎಷ್ಟು ಚೆನ್ನಾಗಿ ಬೆಳೆಸಿ ಜೋಪಾನ ಮಾಡ್ತೇವಲ್ಲ, ಎದಕ್ಕಾಗಿ? ನಮ್ಮ ಉಪಚಾರಕ್ಕಾಗಿ. ಹಂಗೆ ಆ ಬಳ್ಳಿ ನಾವು ವ್ಯವಹಾರಕವಾಗಿ ನಮಗಾಗಿ ಆ ಬಳ್ಳಿಯನ್ನು ಬೆಳೆಸ್ತೇವೆ, ಫಲ ಪಡಿಬೇಕು ಅಂತ ಅಪೇಕ್ಷೆಯಿಂದ ಬೆಳೆಸ್ತೇವೆ. ಇಲ್ಲಿ ನಿಜಗುಣರ ಅಭಿಪ್ರಾಯ ಏನಂದರೆ, ಅಲ್ಲಿ ಹೆಂಗೆ ಆ ಬಳ್ಳಿಯನ್ನು ಹಬ್ಬಿಸಿ ಚೆನ್ನಾಗಿ ರಕ್ಷಣೆ ಮಾಡಿ ಬೆಳೆಸಿದಿ, ಫಲವನ್ನು ಪಡ್ಕೋತಿಯಲ್ಲ, ಹಂಗೆ ಆಧ್ಯಾತ್ಮದೊಳಗೆ ಪುಣ್ಯದ ಬಳ್ಳಿ ಅಂದ್ರೆ ಎಂಥ ಪುಣ್ಯ ಅಂದ್ರೆ ವರಪುಣ್ಯ ಅಂತ ಹೇಳಿ ಶ್ರೇಷ್ಠವಾಗಿರ್ತಕ್ಕಂಥ ಪುಣ್ಯದ ಬಳ್ಳಿಯನ್ನು ನಿನ್ನ ಜೀವನದೊಳಗೆ ನೀ ಮಾಡಬೇಕಪ್ಪ ಅಂತ ಹೇಳಿದ್ರು. ಪುಣ್ಯ ಹೆಂಗೆ ಮಾಡಕ್ಕೆ ಬರುತ್ತೆ ಅಂದ್ರೆ ಎಲ್ಲ ಮಹಾತ್ಮರು ಹೇಳ್ಕೊಂಡು ಬಂದ, ದಾನ ಧರ್ಮ ಪರೋಪಕಾರ ಎಲ್ಲ ಮಾಡ್ಬೇಕಂತ ಹೇಳಿದ್ರು. ದಾನ ಮಾಡಿದ್ರೂ ಪುಣ್ಯನ ಬರ್ತದೆ, ಪರೋಪಕಾರ ಮಾಡಿದ್ರೂ ಪುಣ್ಯನ ಬರ್ತದೆ. ಪುಣ್ಯದ ಫಲ ಯಾವುದು ಅಂದ್ರೆ ಸುಖ. ನಾವೆಲ್ಲರೂ ಏನು ಅಪೇಕ್ಷೆ ಮಾಡ್ತೇವೆ ಅಂದ್ರೆ ಸುಖ ಬೇಕಂತ ಅಪೇಕ್ಷೆ ಮಾಡ್ತೇವಲ್ಲ, ಆ ಸುಖ ಬೇಕು ಅಂದ್ರೆ ಪುಣ್ಯದ ಕಾರ್ಯಗಳನ್ನು ಮಾಡು ಅಂತ ಹೇಳಿದ್ರು. ಬರೀ ದಾನ ಧರ್ಮ ಮಾಡೋದು ಪುಣ್ಯ ಅಷ್ಟಲ್ಲ, ಈಗೇನು ಈ ಸಾನ್ನಿಧ್ಯ ಎಲ್ಲರೂ ತಾವೆಲ್ಲ ಕೂಡಿ ಎಲ್ಲ ಮಹಾತ್ಮರ ದರ್ಶನ ಮಾಡಕತ್ತಿರಲ್ಲ, ಇದು ಪುಣ್ಯನ. ಅದಕ್ಕೆ ಸಾಧು ಸಮಾಗಮನಾದಿಗಳಿಂದ ಸಾಧಿತವಾಗುವುದು ಪುಣ್ಯದ ವೃಂದ ಅಂತ ಮಹಾತ್ಮರು ಹೇಳ್ಯಾರ. ಪುಣ್ಯ ಮಾಡ್ತಾನೆ ಇರಬೇಕು, ಯಾಕಂದ್ರೆ ಪುಣ್ಯ ಮತ್ತೆ ಕ್ಷೀಣ ಆಕೈತೆ ಅದು. ಅದಕ್ಕೆ ಪುಣ್ಯ ಯಾವಾಗಲೂ ಕೂಡ ಪುಣ್ಯದ ಕಾರ್ಯಗಳನ್ನ, ನನ್ನ ಸತ್ಕರ್ಮಗಳನ್ನು, ಧರ್ಮ ಕಾರ್ಯಗಳಲ್ಲಿ ನಾವು ಪ್ರವರ್ತರಾಗಬೇಕು ಅಂತ ಮಹಾತ್ಮರು ಹೇಳ್ಕೊಂಡು ಬಂದ. ಅದಕ್ಕಂತ ವರಪುಣ್ಯಲತೆ ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಪುಣ್ಯವನ್ನು ಸಂಗ್ರಹ ಮಾಡಬೇಕು. ಪುಣ್ಯ ನಮಗೆ ಸುಖ ತಂದು ಕೊಡ್ತದೆ. ಧರ್ಮ ಕಾರ್ಯ ಪ್ರವರ್ತರಾಗಬೇಕು. ಧರ್ಮಾತ್ ಸುಖಂ ಭವತಿ ಅಂತ ಮಹಾತ್ಮ ಯಾರು. ಅದಕ್ಕೆ ನಾವು ಸುಖವಾಗಿರಬೇಕಪ್ಪ ಅಂತ ಕೇಳಿದ್ರೆ ಪುಣ್ಯನೇ ಬೇಕು. ಯಾಕ್ರಿ ಪಾಪ ಮಾಡಿದ್ರೆ ಫಲ ಏನಂದ್ರೆ ಅದಕ್ಕೆ ದುಃಖ ಬರ್ತದೆ. ನಿಜಗುಣ ಹೇಳ್ಯಾರ, ಪಾಪಾನುಗುಣದಿಂದ ಕ್ರಿಮಿ ಕೀಟ ಪತಂಗ ಗಿಡ ಮರ ಪಶು ಪಕ್ಷಿ ಇತ್ಯಾದಿ ಹೀನವಾಗಿರ್ತಕ್ಕಂಥ ಕನಿಷ್ಠ ಜನ್ಮ ಬರ್ತಾವೆ. ಅದಕ್ಕೆ ಅಂತ ಕನಿಷ್ಠ ಜನ್ಮ ಬೇಡಪ್ಪ ಅಂದರೆ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಇವತ್ತು ಭಗವಂತ ಕೊಟ್ಟಾನ, ಇದರ ಸಫಲತೆ ಮಾಡಿಕೊಳ್ಳಬೇಕು ಅಂತ ಕೇಳಿದ್ರೆ ಮತ್ತೆ ಪುಣ್ಯವನ್ನೇ ಮಾಡು. ಪುಣ್ಯದಿಂದ ನಿನಗ ಅಂತ ಯಾವ ಮಹಾತ್ಮರ ದರ್ಶನ ಆಗ್ತದ, ದರ್ಶನದಿಂದ ಪುಣ್ಯ ವೃದ್ಧಿ ಆಗ್ತೈತಿ. ಮೇಲಿಂದ ಮೇಲೆ ಅಂತ ಮಹಾತ್ಮರ ಸತ್ಸಂಗ ಮಾಡು. ಸತ್ಸಂಗ ನಮಗೆ ಸುಖ ತಂದು ಕೊಡುದು. ಅದಕ್ಕೆ ಆಚಾರ್ಯ ಹೇಳ್ಕೊಂಬಂದ್ರು, ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ, ನಿರ್ಮೋಹತ್ವೇ ನಿಶ್ಚಲ ತತ್ವ, ನಿಶ್ಚಲ ತತ್ವೇ ಜೀವನ್ ಮುಕ್ತಿ ಅಂತ ಉಪದೇಶ ಮಾಡ್ಕೊಂಬಂದಾರ. ಆದ್ದರಿಂದ ಶ್ರೇಷ್ಠವಾಗಿರ್ತಕ್ಕಂಥ ಪುಣ್ಯ ಸಂಪಾದನೆ ಮಾಡಿದ್ರೆ ಅಂಥ ಮಹಾತ್ಮರು ನಮಗೆ ದೊರಕ್ತಾರೆ. ಮಹಾತ್ಮರ ಉಪದೇಶ ದ್ವಾರ ಮೂಲಕವಾಗಿ ನಮಗೆ ಜ್ಞಾನ ಉದಯ ಆಕತಿ. ಜ್ಞಾನದ್ವಾರ ಮೂಲಕವಾಗಿ ಅತ್ಯಂತ ದುಃಖವನ್ನು ಕಳೆದುಕೊಂಡು ಶ್ರೇಷ್ಠವಾಗಿರ್ತಕ್ಕಂಥ ಮೋಕ್ಷ ಸುಖವನ್ನು ನಾವು ಪಡಿತೇವೆ. ಅಂಥ ಸುಖವನ್ನು ಪಡಲಿಕ್ಕೇ ಇಂಥ ಮನುಷ್ಯ ಜನ್ಮ ಬಂದದ. ಅದಕ್ಕೆ ಇದನ್ನು ಸಾರ್ಥಕ ಮಾಡಿಕೊಳ್ಳಬೇಕು ವಿನಃ ಇದನ್ನು ವ್ಯರ್ಥವಾಗಿ ಕಾಲವನ್ನು ಕಳೆಯಬಾರದು ಅಂತ ಮಹಾತ್ಮರು ನಮ್ಮ ಮೇಲಿಂದ ಮೇಲೆ ಎಚ್ಚರಿಕೆಯನ್ನು ಕೊಡುವಂತರಾಗಿದ್ದಾರೆ. ಆ ದಿಶೆಯೊಳಗೆ ಮಹಾತ್ಮರ ದರ್ಶನ, ಸ್ಪರ್ಶನ, ಸಂಭಾಷಣೆ ಮಾಡಿ ಅವರ ಸೇವಾದಿಗಳನ್ನು ಮಾಡಿ, ಗುರು ಸೇವಾದಿಗಳು ಮಾಡಿದ್ರು ಕೂಡ ಪುಣ್ಯ ಬರ್ತದೆ, ಜ್ಞಾನ ಉದಾಕೈತಿ. ಇವತ್ತು ನೀ ಪಂಡಿತನಾಗಿರು ಪಾಮರನಾಗು, ಗುರುವಿನ ಸೇವೆ ಮಾಡಬೇಕು. ಗುರುವಿನ ಕರುಣೆ ಆತಂದ್ರೆ ನಾವು ಉದ್ಧಾರ ಆಗ್ತಾವು. ಅದಕ್ಕೋಸ್ಕರವಾಗಿ ನಾವು ಉದ್ಧಾರ ಆಗಬೇಕಪ್ಪ ಅಂತ ಕೇಳಿದ್ರೆ ಮಹಾತ್ಮರ ಸತ್ಸಂಗ ಮಾಡು, ಗುರುಗಳ ಸೇವೆಯನ್ನು ಮಾಡು, ಪುಣ್ಯ ಸಂಪಾದನೆ ಮಾಡು, ಪುಣ್ಯ ನಮಗೆ ಸುಖವನ್ನು ತಂದು ಕೊಡ್ತದೆ ಅಂತ ಮಹಾತ್ಮರು ಹೇಳಿದ್ದಾರೆ. ಆ ದೃಷ್ಟಿಯೊಳಗೆ ನಾವೆಲ್ಲರೂ ಕೂಡ ಅಂಥ ಮಹಾತ್ಮರ ಸೇವೆಯನ್ನು ಮಾಡಿ ಮೇಲಿಂದ ಮೇಲೆ ದರ್ಶನ ಆಶೀರ್ವಾದ ಪಡ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಅಪೌರ ಒಂದು ಉಪದೇಶದಂತೆ ನಾವು ನಡೆದದ್ದಾದ್ವಿ ಅಂದ್ರೆ ನಮಗೆ ಸುಖ ಪ್ರಾಪ್ತಿಯಾಗುತ್ತದೆ. ಕೇವಲ ವ್ಯಾವಹಾರಿಕವಾಗಿರ್ತಕ್ಕಂಥ ಕ್ಷಣಿಕವಾದಂಥ ಸುಖ ಅಲ್ಲ, ಶಾಶ್ವತವಾಗಿರ್ತಕ್ಕಂಥ ಸುಖ. ನಮ್ಮನ್ನು ಎಂದು ಕೈ ಬಿಟ್ಟು ಹೋಗಿರಬಾರ್ದು. ನಿತ್ಯವಾದ ಸುಖವನ್ನು ಸದ್ಗುರು ನಮಗೆ ಕೊಡುತ್ತಾರೆ. ಆದ್ದರಿಂದ ಅಂಥ ಮಹಾತ್ಮರ ಸೇವೆ ನಾವು ನೀವೆಲ್ಲರೂ ಮಾಡೋಣ. ಅಹೋ ಭಾಗ್ಯ, ಇಂಥ ಪವಿತ್ರವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ನಮ್ಮ ಪೂಜ್ಯರಿರ್ತಕ್ಕಂಥ ವಿದ್ಯಾನಂದ ಭಾರತಿ ಅಜ್ಜವರು ಪೂಜ್ಯ ಅಪ್ಪಾಜಿಯವರ ಆಶೀರ್ವಾದ ಮೂಲಕವಾಗಿ ಇಂಥ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಜರುಗಿತು. ಎಲ್ಲ ಮಹಾತ್ಮರ ದರ್ಶನ ಆಶೀರ್ವಾದವಾಯಿತು. ಆ ಎಲ್ಲ ಮಹಾತ್ಮರ ದರ್ಶನ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ಶ್ರೀಗಳವರ ಒಂದು ಶ್ರೀ ಆಶೀರ್ವಾದವೇ ನಮಗೆ ಶ್ರೀರಕ್ಷೆ. ಆದ್ದರಿಂದ ಅಂಥ ಮಹಾತ್ಮರ ಸೇವಾ ಮಾಡಿ, ಪರೋಪಕಾರ ಮಾಡಿ, ದಾನ ಧರ್ಮಾದಿಗಳನ್ನು ಮಾಡಿಕೊಂಡ, ಪುಣ್ಯ ಕಾರ್ಯಗಳನ್ನು ಸತ್ಕರ್ಮಗಳನ್ನು ಮಾಡಿಕೊಂಡ, ಪುಣ್ಯ ಸಂಪಾದಿಸಿಕೊಂಡು ಸುಖವನ್ನು ಹೊಂದೋಣ ಎಂಬತಕ್ಕಂಥ ಅಂಥ ಸದ್ಬುದ್ಧಿಯನ್ನು ಗುರುದೇವ ನಮಗೆ ಕರುಣಿಸಲಿ ಎಂಬುದಾಗಿ ಪ್ರಾರ್ಥಿಸಿಕೊಂಡ ನನ್ನೆರಡು ತೊಂದರೆಗಳನ್ನು ಅಪ್ಪವ್ರ ಪಾದ ಕಲ್ಪಿಸಿ ನನ್ನ ಮಾತಿಗೆ ಮಂಗಲ ಮಾಡುತ್ತೇನೆ. ಹರ ಓಂ ಶಾಂತಿ.